ನಾಮನಿರ್ದೇಶಿತ ನಿರ್ದೇಶಕರ ಪದಗ್ರಹಣದ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಂಘದ ಅಧ್ಯಕ್ಷರಾದಂಥ ಎ ಎಸ್ ಸೊನಗಿಯವರೇ, ಜೊತೆಗೆ ಶಾಲಾ ಶಿಕ್ಷಕರ ಸೊಸೈಟಿಯ ಅಧ್ಯಕ್ಷರಾದಂಥ ಎಸ್ ಎಸ್ ಪಾಟೀಲ್ರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಉಮ್ರಾಣಿಯವರೇ, ಸನ್ಮಾನ್ಯ ಶ್ರೀ ಅಧ್ಯಕ್ಷರಾದಂಥ S S A S B S ಮಜ್ಜಿಗೆಯವರೇ, ಬೇದರೇಕರ್ ಅವರೇ, ಉಪಸ್ಥಿತರಿರ್ತಕ್ಕಂಥ ಎಲ್ಲ ಆತ್ಮೀಯ ಗುರು ಬಾಂಧವರೇ, ಗುರು ಮಾತೆಯರೇ, ಗೆಳೆಯರೇ, ಬಹುಶಃ ನನಗನ್ನಿಸ್ತೈತಿ ಚಡಚಣ ವಿಭಾಗ ಬಹಳ ಸಣ್ಣದು. ನಮ್ಮ ಜಿಲ್ಲೆಯಲ್ಲಿಯೇ ಅತ್ಯಂತ ಸಣ್ಣ ವಿಭಾಗ ಅಂದ್ರೆ ಚಡಚಣ. ಅದರ ಸಣ್ಣ ವಿಭಾಗವಿದ್ದರೂ ಸಹಿತ ಹೇಗೆ ಏನು ನೋಡ್ಲಾಕ ಸಣ್ಣವ್ರು ಅದಾರಪ್ಪ ಅವರು, ಆದ್ರೆ ಭಾರಿ ಶಾಣೆ ಅದಾನ, ಭಾರಿ ಭಾರಿ ಅದಾನ ಅಂತೇಳಿ ಅಂತಾರಲ್ಲ, ಹಾಗೆ ಅದೇ ತೆರನಾಗಿ ತಾವು ಚಿಕ್ಕದಿದ್ದರೂ ಸಹಿತ, ವಿಭಾಗ ಚಿಕ್ಕದಿದ್ದರೂ ಸಹಿತ ಅತ್ಯಂತ ಸ್ವಚ್ಛವಾಗಿ ದಕ್ಷತೆಯಿಂದ ಆಡಳಿತ ನಡೆಸಿ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಒಳ್ಳೆಯ ಶಿಕ್ಷಣ ಸಂಸ್ಥೆ ಎಲ್ಲದಪ್ಪ ಅಂದ್ರೆ ಚಡ್ಚಾಣದಲ್ಲಿ ಅದ ಅಂತ ಏನು ಹೇಳ್ತಾರೆ. ಇದಕ್ಕೆ ನಾನು ಪ್ರಪ್ರಥಮದಲ್ಲಿ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಈ ಭಾಗದ ಶಾಸಕನಾದ ನಾನು ಬಹುಶಃ ನಿಮ್ಮ ಬಗ್ಗೆ ಬಹಳಷ್ಟು ಕನಸು ಕಂಡೆವು. ಯಾವುದೇ ಕಾರ್ಯ ಇರಲಿ, ಏನೇ ಇರಲಿ, ನಿಮ್ಮ ಜೊತೆಗೆ ಸಹಕಾರ ಇದ್ದೇ ಇರ್ತೈತಿ ನಮ್ಮದು. ಆದರೂ ಸಹಿತ ತಾವು ಮಾಡಿದ ಪ್ರತಿಯೊಂದು ಕಾರ್ಯವನ್ನು ಪಾಟೀಲ್ ಸರ್ ಆಗಲಿ, ಸೊನ್ಗಿ ಸರ್ ಆಗಲಿ, ಯಾರಾದರೂ ಬಂದು ನನ್ನನ್ನು ಹೇಳಿ ಇಲ್ಲಿ ನಾವು ಹಿಂಗೆ ಮಾಡ್ಬೇಕಂತ ಮಾಡೀವಿ ಅಂತ ಕೇಳಿ ಏನು ಮಾಡ್ತಿರಲ್ಲ, ಇದನ್ನು ನಾನು ನಿಮಗೆ ಎಷ್ಟು ಧನ್ಯತೆಗಳನ್ನು ಕೃತಜ್ಞತೆಗಳನ್ನು ಹೇಳಿದ್ರು ಕಡಿಮೆನೇ. ಯಾಕೆಂದರೆ ಇವತ್ತು ಸನ್ಮಾನ್ಯ ಬೇದರೇಕರ್ ಅವರು ನಿವೃತ್ತಿ ಹೊಂದಿದ್ದಾರೆ. ನಾಳೆ ಹದಿನಾಲ್ಕನೇ ತಾರೀಕಿಗೆ ಅವರೇನೋ ಕಾರ್ಯನಿವೃತ್ತಿಯ ನಿಮಿತ್ತವಾಗಿ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಅದರ ತಾವೆಲ್ಲರೂ ಸಹಕರಿಸಿ ಬಂದು ಸಹಕರಿಸಬೇಕಂತ ವಿನಂತಿ ಮಾಡ್ತೀನಿ. ಜೊತೆಗೆ ಇವತ್ತು ನಿವೃತ್ತಿ ಹೊಂದಿದಂಥ ನೌಕರದಾರ ಇರಬಾರ್ದು, ಒಬ್ಬರು ಕಾರ್ಯದರ್ಶಿ ಇರಬೇಕಲ್ಲ ಅಂಥೇಳಿ ಸನ್ಮಾನ್ಯ ಉಮ್ರಾಣಿಯವರನ್ನು ಏನು ಪ್ರಧಾನ ಕಾರ್ಯದರ್ಶಿ ಮಾಡಿರಿ, ಅದಕ್ಕೆ ನನ್ನ ನನ್ನ ಸಂಪೂರ್ಣ ಬೆಂಬಲದ ಅವರಿಗೆ. ಅವರು ನನಗೆ ಸುಮಾರು ಕನಿಷ್ಠ ಅಂದ್ರೆ ಮೂವತ್ತು ವರ್ಷದಿಂದ ನನ್ನ ಅವರ ಒಡನಾಟ ಐತಿ. ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆಗೆ ಇವತ್ತು ಅತ್ಯಂತ ಶಿಸ್ತಿನ ಸಂಘಟನೆ ಎಲ್ಲದಪ್ಪ ಅಂದ್ರೆ ಚರ್ಚಾಣದಾಗ ಐತಿ. ಈ ಹೆಸರನ್ನು ಎಂದೂ ಅಳಸಲಾರ್ದಂಗೆ, ಅಳಗಸಲಾರ್ದಂಗೆ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ನೀವು ಏನೇ ಕೆಲವೊಂದು ಕಡೆ ಕೆಲವೊಂದು ಸಣ್ಣ ಸಣ್ಣ ಪುಟ್ಟ ಸಂಶಯ ಇರ್ತಾವೆ ಅಥವಾ ಸಣ್ಣ ಪುಟ್ಟ ತಪ್ಪುಗಳಾಗಿರ್ತಾವೆ. ತಪ್ಪು ಮಾಡಲಾರ್ದ ಮನುಷ್ಯ ಅಂತೂ ಇಲ್ಲೇ ಇಲ್ಲ. ಅದಕ್ಕೆ ಆ ತಪ್ಪುಗಳನ್ನು ಕ್ಷಮಿಸಿ ತಾವೆಲ್ಲರೂ ಜೊತೆಗೂಡಿ ತಪ್ಪು ಮಾಡಾಕತ್ತಿದ್ರೆ ಅಂದ್ರೆ ನೀವು ತಪ್ಪು ಮಾಡಾಕತ್ತೀರಿ ಅಂತ ಹೇಳ್ರಿ ಅವ್ರಿಗೆ. ಇವನ್ ನೀವು ಅವ್ರಿಗೆ ನಮ್ಮ ನಮಗೆ ಅವ್ರಿಗೆ ಸರಿ ಇಲ್ಲಪ್ಪ ಅಂದ್ರೆ ನೀವು ಬೇರೆಯವರಿಗೆ ಹೇಳಿ, ಅವರು ಚಿರಪರಿಚಿತರು ಅಥವಾ ಅವರ ಪರಿಚಿತರು ಇದ್ದವ್ರಿಗೆ ಹೇಳಿ ಇದ್ದ ಸಮಸ್ಯೆಯನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಭಾಳ ಒಳ್ಳೇದಾಗ್ತೈತಿ. ಮತ್ತು ಈ ಮಾತನ್ನು ಯಾಕೆ ಹೇಳಬೇಕಾಗ್ಯದಪ್ಪ ಅಂದ್ರೆ ತಮಗೆ ಬಹುಶಃ ನನ್ನ ದೃಷ್ಟಿಕೋನದಲ್ಲಿ ಶಿಕ್ಷಕರಂದ್ರೆ ರಕ್ಷಕರಿದ್ದಂಗೆ ಅವರು, ಸೈನಿಕರಷ್ಟೇ ಮಹತ್ವ ಇವತ್ತು ನಿಮ್ಮ ಶಿಕ್ಷಕರಿಗೂ ಇರ್ತೈತಿ. ಇವತ್ತು ನೋಡಿ, ಮಾನವೀಯತೆಯ ಮೌಲ್ಯಗಳನ್ನು ಏನಾದರೂ ಕಲಿಸ್ಬೇಕಪ್ಪ ಅಂದ್ರೆ ಇಡೀ ದೇಶದಲ್ಲೇ ಯಾರಿಗೆ ಕಲಿಸ್ತಾರಪ್ಪ ಅಂದ್ರೆ ಅದು ಗುರು ಸ್ಥಾನದಲ್ಲಿ ನಿಂತು ಇಲ್ಲಿ ಇದ್ದಂಥ ತಾವುಗಳು ಅಂದ್ರೆ ಶಿಕ್ಷಕರು. ಇಂಥ ಅದ್ಭುತ ಕಾರ್ಯವನ್ನು ತಾವು ಮಾಡ್ಬೇಕು ಮಾಡ್ತಿರಲ್ಲ, ಬಹುಶಃ ನನಗೆ ತುಂಬ ಕೆಲವೊಮ್ಮೆ ನೋವು ಅನ್ನಿಸ್ತೈತಿ. ಮೊನ್ನೆ ನೋಡಿ ನೀವು ನಿನ್ನೆ ಟಿ ವಿಯಾಗ ಹನ್ನೊಂದು ಜನ ಹದಿನಾಲ್ಕು ವರ್ಷದಿಂದ ಮೂವತ್ತರ ಒಳಗೆ ಯಾರಿದ್ರು ಅವರು ಆರ್ ಸಿ ಬಿ ವಿಜಯಾಚರಣೆಯನ್ನು ಮಾಡುವಾಗ ಸತ್ತೋದ್ರು. ಅದಕ್ಕೆ ಕಾರಣಕರ್ತರು ಯಾರಪ್ಪ ಅಂದ್ರೆ ಬಹುಶಃ ನಾವು ನೀವು ಇಲ್ಲಿ ಕೂತವರು ನೋಡ್ತಿರ್ತೇವೆ ಭಾಳ. ಆದ್ರೆ ನಾವು ಏನು ಹೇಳ್ತೀವಿ, ಏ ಅಲ್ಯಾಕೆ ಹೋಗ್ಬೇಕು ಅವರು, ಏನು ಕರ್ದದಲ್ಲಿ ಹೋಗೋದು, ತಾವು ಸುಮ್ಮ ತಮ್ಮ ಮನ್ಯಾಗ ಇರಬೇಕು ಅನ್ನೋ ಮಾತನ್ನು ನಾವೆಲ್ಲರೂ ಅಂತೀವಿ. ಆದ್ರೆ ವಾಸ್ತವಿಕತೆ ಕ್ರೀಡೆ ಒಬ್ಬರಿಗೆ ಎಷ್ಟು ಇಂಟ್ರೆಸ್ಟ್ ಇರ್ತದೆ, ಅವರು ಕ್ರೀಡೆ ಅಥವಾ ತಮ್ಮ ಗುರು ಅಥವಾ ಏನೋ ಒಂದು ಸಂಬಂಧದ ಸಂಬಂಧ ಹೋಗಿರ್ತಾನೆ ಅಲ್ಲಿ. ಸುಮ್ಮ ಸುಮ್ಮನೆ ಹೋಗೋಕ್ಕಾಗಂಗಿಲ್ಲ, ಯಾರು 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 ಇರ್ಲಾರ್ದೆ ನಾನು ಸುಮ್ಮ ಸುಮ್ಮನೆ ಇಲ್ಲಿ ಬರೋಕ್ಕಾಗಂಗಿಲ್ಲ. ನಮ್ಮ ಸಂಬಂಧ ತಮ್ಮ ಜೊತೆ ಎಲ್ಲ ಒಳ್ಳೆಯ ಸಂಬಂಧ ಐತೆ ಬಂದೀನಿ ನಾನು. ಅದೇ ಥರನಾಗಿ ಏನಾರೇ ಮಾಡ್ಲಕ್ಕೆ ಹೋದ್ರೆ ಬಿದ್ದವನನ್ನು ಎಬ್ಬಿಸಿದ್ರೆ ಏನೂ ಆಗಂಗಿಲ್ಲ. ನೀವು ನೋಡ್ರಿ, ಒಬ್ಬ ತುಳಿದೇ ಹೋಗ್ಯಾರ ಎಲ್ಲರೂ, ಉಸಿರುಗಟ್ಟೆ ಸತ್ತಾರ, ಸತ್ತವ್ರು ಎಲ್ಲರೂ ಉಸಿರುಗಟ್ಟೆ ಸತ್ತಾರ ಅಂದ್ರೆ ತುಳಿದು ಹೋಗ್ಯಾರ. ಬೇಕಾದಂಥ ಮನುಷ್ಯನೂ ಇವತ್ತು ತಾಕತ್ತು ಇರಲಿ ಬಿಡಲಿ, ವಯಸ್ಸಾದ್ಮ್ಯಾಗ ವಯಸ್ಸಾದವರಂತೂ ಅಲ್ಲಿ ಇಲ್ಲೇ ಇಲ್ಲ, ಆ ಪ್ರಶ್ನೆನೇ ಬೇರೆ. ಆದ್ರೆ ಯಾರೇ ಬಿದ್ದವರಿಗೆ ಎತ್ತಿ ಕೈ ಹಿಡಿದ್ರೆ ಖಲಾಸ್, ಮುಗದೇ ಹೋಯ್ತು, ಅವ್ರ ಸಮಸ್ಯೆನೇ ಏನೂ ಆಗಂಗಿಲ್ಲ ಅಲ್ಲಿ. ಆದ್ರೆ ನಾವು ತೆಳಗೆ ಯಾರು ಬಿದ್ದಾರ ನೋಡದೆ ಆ ಪರಿ ಹೊಟ್ಟಿವಲ್ಲ, ಎಲ್ಲರಿಗೂ ತುಳ್ಕೋತ ಹೋಗಬೇಕು, ನಾನು ಮಾತ್ರ ಅನ್ನುವಂಥ ಭಾವನೆ, ನಾನು ಜೀವಂತಿದ್ರೆ ಸಾಕು, ನಾ ಎಲ್ಲರಿಗೂ ತುಳಿದ್ರು ನಡಿತೈತಿ ಅನ್ನುವಂಥ ಮನೋಭಾವನೆ ಅವ್ರ ಬಳಿ ಬಂದದಕ್ಕಾಗಿ ಈ ದುಷ್ಪರಿಣಾಮ ಆಗ್ಯಾದ ಅಂತ ನನ್ನ ಭಾವನೆ ಐತಿ. ಯಾಕಂದ್ರೆ ಬಹುಶಃ ಅಲ್ಲಿ ಬಂದಂಥವರಿಗೂ ಸಹಿತ ಸ್ವಲ್ಪ ಮಟ್ಟಿಗೆ ಅವರೂ ಯೋಚನೆ ಮಾಡಬೇಕಾಗಿತ್ತು. ಆದರೆ ಇಂಥ ಪ್ರಸಂಗಗಳು ಆಗಬಾರದು ಅಂಥೇಳಿ ನಾನು ವಿನಂತಿಯದ ತಮ್ಮಲ್ಲಿ ಮಾಡ್ಕೋತೀನಿ. ಯಾಕಂದ್ರೆ ಅವ್ರಿಗೆ ಮಾರ್ಗದರ್ಶನ ಮಾಡೋರು ಸಂಸ್ಕಾರ, ಸಂಸ್ಕೃತಿ, ವಿನಯ, ಕರುಣೆ, ದಯೆ ಎಲ್ಲವನ್ನ ತಾವು ಅವ್ರಿಗೆ ಕಳಿಸ್ಕೊಡ್ತೀರಿ. ಅದಕ್ಕೆ ಇವತ್ತು ಉತ್ತಮವಾದ ಶಿಕ್ಷಣ ಅಂದ್ರೆ ಏನಪ್ಪ ಅಂದ್ರೆ ನನ್ನ ನನ್ನ ದೃಷ್ಟಿದೊಳಗೆ ಬರೇ ಶಿಕ್ಷಣ ಪಡೆದಾನ್ರಿ ಅಂದ್ರೆ ninety nine point nine marks ತೊಗೊಂಡಾನ, ನಾ ಹಂಡ್ರೆಡ್ಗೆ ಹಂಡ್ರೆಡ್ ತೊಗೊಂಡಾನ, ಅವ ಶಿಕ್ಷಣ ಪಡೆದಂಗಲ್ಲ ಪಡೆದಾನ ಅಂತ ಅನ್ನಂಗಿಲ್ಲ ನಾನು. ಯಾಕಂದ್ರೆ ಮನುಷ್ಯನಲ್ಲಿ ಮನುಷ್ಯತ್ವನೇ ಇರಲಿಲ್ಲ ಅಂದ್ರೆ ಶಿಕ್ಷಣ ತಗೊಂಡು ಏನು ಮಾಡೋದೈತೆ ಹೇಳಿ. ಮನುಷ್ಯತ್ವ ಇಂಪಾರ್ಟೆಂಟ್ ಐತಿ ಎಲ್ಲಕ್ಕಿಂತ. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಜೊತೆಗೂಡಿಕೊಂಡಿರಬೇಕು. ಎಂದೂ ಸಹಿತ ಈ ಸಂಘಟನೆಯನ್ನು ಮುರಿಬಾರದು. ಬಿದ್ದವನನ್ನು ಮ್ಯಾಗೆತ್ತುವಂಥ ಕೆಲಸ ಎಲ್ಲರೂ ಕೂಡಿ ಮಾಡ್ರಿ ನೀವು ಬೇಕಾದ್ರೆ. ಎಲ್ಲರ ಜೊತೆ ನಾವು ಸಹಕರಿಸ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಕರೆದು ಮಾನ ಸನ್ಮಾನ ಎಲ್ಲವನ್ನ ಮಾಡಿದಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.